Good morning, welcome back my YouTube channel. ಎಂಚ ಉಲ್ಲರ್ಗೆ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಮಸ್ತ್ ಸೌಖ್ಯ ಉಲ್ಲೆ. ಸುಮಾರು ದಿನ ಒವ್ವೇ ವೀಡಿಯೋಗ್ಲ ಯಾನ್ ವಾಯ್ಸ್ ಓವರ್ ಕೊರ್ತುಜಿ. ಇನಿ ಒಂತೆ ಕಮ್ಮಿ ಉಂಡು ಅನ್ಸೊಂದುಂಡು, ಐಕ್ ವಾಯ್ಸ್ ಓವರ್ ಕೊರೊಂದುಲ್ಲೆ. ನೆಕ್ಸ್ಟ್ ನಮ್ಮ ಆನಿ ನೈಟ್ ನಿಕ್ಲೆಗ್ ಆಲ್ರೆಡಿ ಯಾನ್ ನಮನ ರೂಮುನ್ ಶೇರ್ ಮಲ್ದಿಜಿ, ನನ ಶೇರ್ ಮಲ್ಪೊಡು. ಬಟ್ ಉಲಾಯಿಡ್ ಮಸ್ತ್ ಶೆಕೆ, ಕುಲ್ಲರೆ ಆಪುಜಿ, ಜೆಪ್ಪರೆ ಆಪುಜಿ. ಅಂಚಾದ್ ನಮ ಪಿದಯಿ ಜೆಪ್ಪುಗ. ಬೊಕ ಉಲಾಯಿಡ್ ಮಸ್ತ್ ಜನ ಜೆಪ್ಪನಾತ್ ಸ್ಪೇಸ್ಲ ಇಜ್ಜಿ. ಬಾಯ್ಸ್ ಫಸ್ಟ್ ಪಿದಯಿ ಜೆಪ್ಪುವೆ ಪಂಡೆರ್, ನಮ್ಮ ಉಲಾಯಿ ಜೆಪ್ಪರೆ ಪಂಡೆರ್. ಬಟ್ ನಮಕೆ ಶೆಕೆ ಇತ್ತ್ಂಡ್ ಮಸ್ತ್. ಅಂಚಾದ್ ನಮ್ಮ ಪಿದಯಿಡ್ ಜೆತ್ತೊಂಡ ಆಕಾಶ ಮಾತ ತೂದು ಮಸ್ತ್ ಖುಷಿ ಆಂಡ್. ನ್ಯೂ ಎಕ್ಸ್ಪೀರಿಯನ್ಸ್ ಉಂದು ಪೂರ. ನೆಕ್ಸ್ಟ್ ಕಾಂಡೆ ಯಾನ್ ಒರ್ತಿ ಊರುಡ್ದು ಬೇಗ ಲಕ್ಕುದಿತ್ತೆ ಐನರೆಗ್. ಎಂಕ್ ನಿದ್ರೆ ಬರ್ಪುಜಿ ಪಂಡ ಅಕುಲು ಫುಲ್ಲು ಮೈಕ ದೀದಿತ್ಲೆಕ ಸೌಂಡ್ ದೀತೆರ್, ಪಂಡ ಸಾಂಗ್ ಮಾತ ದೀದಿತ್ತೆರ್. ಎಂಕಂತೂ ಒಂಜಿ ಚೂರು ಸೌಂಡ್ ಆಂಡ ಎಂಕಂತೂ ನಿದ್ರೆ ಬರ್ಪುಜಿ. ಅಂಚಾದ್ ಯಾನ್ ಮಸ್ತ್ ಬೇಗನೆ ಲಕ್ಕುದಿತ್ತೆ. ಬೊಕ್ಕ ಉಂದು ಪೂರ ನಿಕ್ಲೆಗ್ ಯಾನ್ ದಾಯೆಗ್ ತೋಜ್ಪಾವೊಂದುಲ್ಲೆ ಪಂಡ ನಮನ Gadag ಸೈಡ್ ಉಂಡತ ನನಲ ಓಲ ಡೆವಲಪ್ಮೆಂಟ್ ಆತಿಜಿ. ನಿಕ್ಲೆಗ್ ಗೊತ್ತಾವು ಅಕಲೆಗ್ ಏನಿಕ್ ಮಾರ್ನಿಂಗ್ ಮಾರ್ನಿಂಗ್ ಪೋವೊಂದುಲ್ಲೆರ್ ಪಂದ್ ಕೂಡ ಎಕ್ಸ್ಪ್ಲೇನ್ ಮಲ್ಪುನ ಅವಶ್ಯಕತೆ ಇಜ್ಜಿ ಎನ್ನೊಂದುಲ್ಲೆ. ಸೊ ನನಲ ಡೆಲ್ ಡೆವಲಪ್ಮೆಂಟ್ ಆವರೆಗ್ ನನಲ ಸುಮಾರು ಉಂಡು Gadag ಮಾತ. ನಮನ ಅಂಚಿ ಪೂರ ಇಂಚಿತ್ತಿನ ಸನ್ನಿವೇಶ ತೂವರೆಗೆ ಬರ್ಪುಜಿ. ಆಂಡ Gadag ಸೈಡ್ ನಲ್ಲ ಇಂಚಿತ್ತಿನ ಮಸ್ತ್ ಎಕ್ಸ್ಪೀರಿಯನ್ಸ್ ಅಂಚನೆ ನಲ್ಲ ಮಸ್ತ್ ಡೆವಲಪ್ಮೆಂಟ್ ಆವರೆ ಉಂಡು. ಸೊ ಅವೆನೆ ಕಣ್ಣಾರೆ ಯಾನ್ ತೂಯೆ. ಸೊ ಮೂಲುಂದತ್ ಮಸ್ತ್ ಕಡೆಟ್ ಅಂಚನೆ ಉಂಡು ಈ ಏರಿಯಾಡ್, ಅಂಚನೆ ಅಕ್ಕ ಪಕ್ಕ ಏರಿಯಾಡ್ ಪೂರ ನಲ್ಲ ಅಂಚನೆ ಉಂಡು. ಮಸ್ತ್ ನಲ್ಲ ಇಂಪ್ರೂವ್ ಆವರೆ ಬಾಕಿ ಉಂಡು. ಬಟ್ ಇಂಚಿತ್ತಿನ ಏರಿಯಾ ಮಾತ ಎರೆಗ್ಲ ತೋಜರೆನ್ಲ ತೋಜಿ. ನಮನಂಚಿ ಪೂರ ಮಸ್ತ್ ಡೆವಲಪ್ಮೆಂಟ್ ಆತುಂಡು.
ಬಿಸಿ ಕಡಿಮೆ ಉಂಟಾ ಅದು?
ಇಲ್ಲ ಇಲ್ಲ, ಸಾಕು.
ಸರಿ ಇದೆ.
ಹ್ಮ್.
ಅದು ಜಾಸ್ತಿ ಹಾಲಿಲ್ಲ.
ಕರ್ದೆ ಕರ್ದೆ ಸಾಕಾಯ್ತು ಮಾರೈತಿ. ಒಬ್ರಿದು ಬ್ರಷ್ ಆದ್ರೆ ಇನ್ನೊಬ್ರಿದ್ದು ಬ್ರಷ್ ಆಗಲಿಲ್ಲ. ಅದಕ್ಕೆ ನಾವು ಬಂದೆ ಸೀದಾ. ನಾನೊಂದು ಐದುವರೆಗೆ ಎದ್ದು ಕೂತಿದ್ದೇನೆ. ನಿರ್ಮಲ ಯಾರು ಸಹ ಹೇಳಲಿಲ್ಲ. ಹೌದಾ? ರಾತ್ರಿ ಅಲ್ಲ, ನೀ ಬಂದು ಗೊತ್ತಾಯ್ತು, ಬೆಳಿಗ್ಗೆ ಅಲ್ಲ ಗೊತ್ತಾಯ್ತು ನನಗೆ ನೀ ಬಂದು ಹೋಗಿದ್ದು. ನನಗೆ ಸ್ವಲ್ಪ ಸೌಂಡ್ ಆದರೆ ಎಚ್ಚರಿಕೆ ಆಗುತ್ತೆ, ಮತ್ತೆ ನಿದ್ದೆ ಬರಲ್ಲ. ಮತ್ತೆ ಬೆಳಿಗ್ಗೆನೆ ಸಾಂಗ್ ಹಾಕಿದ್ರಲ್ಲ, ನಿದ್ದೆ ಬರಲ್ಲ.
ನಾ ಲಾಗ್ ಮಾಡಿ
ಹಾಂ,
ಐದುವರೆಗೆ ಎಚ್ಚರಾಗಿತ್ತು ಎದ್ದಿದ್ದಲ್ಲೆಲ್ಲ ಹೊಂಟಿದ್ರ ಆ ಕಡೆ ಹೋಗಿ ಚಾ ಹೇಳಿ.
ಎಂತ ಎಂತದೆ? ನೀ ಚಹಾ ಕುಡ್ತೀಯಾ? ಇಲ್ಲ, ಕುಡಿಯೋದಿಲ್ವ? ನಮ್ಮ ಇಪ್ಪುನ ರೂಮ್ ತೋಜ್ಪಾವೆ ನಿಕ್ಲೆಗ್. ಜಾಸ್ತಿ ಒಂದೆಟ್ ಇಜ್ಜಿ ಪಂಡ ಒಂದು ವಾಶ್ರೂಮ್ ಬರ್ಪುಂಡು. ಅಂಚಾದ್ ಬೊಕ ಫುಲ್ ಅಲ್ಪ ಅಲ್ಪನೆ ಅಲ್ಲೋಲ ಕಲ್ಲೋಲ ಮಂದಿ ಇತ್ತುಂಡು. ಅಂಚಂದ್ ದಾಲ ಎನ್ನೊರ್ಚಿ ಪಂಡ ಪೂರ ಜನತ ಲಗೇಜ್ ಉಂಡತ, ಅಂಚಾದ್ ಪೂರ ದೆತ್ತ್ ಪಾಡ್ದ್ ಪೋತೆರ್ ಪೂರ ಅಂಚ ಅಂಚನೆ. ಸೊ ಒಂಜಿ ರೂಮ್ ಕೊರ್ತುನ ಪಂಡ ಕೋಡೆ ಇತ್ತಿನ ಕ್ವಾರ್ಟರ್ಸ್ ಲಾಯ್ಕ್ ಇತ್ತುಂಡು, ರಡ್ಡ್ ಮೂಜಿ ರೂಮ್ ಇತ್ತುಂಡು. ಬಟ್ ನಮ್ಮ ಅಲ್ಲಿ ಸ್ಟೇ ಆತಿಜ, ದಾಯೆ ಪಂಡ ಮೂಲು ಇನಿ ಮದ್ಮೆ ಉಂಡದ ಅಂಚಾದ್ ಎಲ್ಲೆ ಕುಡ ಅಡೆ ಬತ್ತುದು ಇಂಕುಲು ಮುಲ್ಪಡ್ದ್ ಅಗಲ್ನಾಡೆಗ್ ಪೋಡುಂದಂಡ ಪಂಡ ನಮ್ಮ ಕ್ವಾರ್ಟರ್ಸ್ ಕೊರ್ದಿತ್ತೆರತ, ರೂಮ್ ಬೇತೆ ಸಪ್ರೇಟ್ ಕೊರ್ದಿತ್ತೆರ್, ಅವು ಲಾಯ್ಕ್ ಇತ್ತುಂಡ. ಅಲ್ ಪಂಡ ಆರ್ನನೆ ಚಿಕ್ಕಪ್ಪನನೆ ಎರ್ನನ ಫ್ಯಾಮಿಲಿದ ರಿಲೇಷನ್ದ ಇಲ್ಲಡ್ ನಮ ಕೊರ್ನ. ಅಲ್ಪಡ್ದು ಇಡೆಗ್ ಬರುದಂಡ ಒಂಜಿ ಫಿಫ್ಟೀನ್ ಟ್ವೆಂಟಿ ಕಿಲೋಮೀಟರ್ಸ್ ಮೀಟರ್ಸ್ ಉಂಡು. ಅಂಚಾದ್ ದೂರ ಆಪುಂಡತ, ಅಪ್ ಆ್ಯಂಡ್ ಡೌನ್ ಏಪಗ್ಲ ಆಪುಜಿ, ಬೊಕ್ಕ ಖಾಲಿ ಅಕ್ಲೆಗ್ಲ ಉಪದ್ರ. ಅಂಚಾದ್ ಅಕುಲು ಇನ್ ಮಂತೆರ್ ಮುಲ್ಪನೆ ಇಪ್ಪುಲ ನಮಲ ಪಂಡ ಮುಲ್ಪನೆ ಇಪ್ಪುವ ಪಂದ್ ಐಕೋಸ್ಕರ ಇಡೆಗ್ ಬತ್ತನ. ಅಂಚಾದ್ ನಮ್ಮ ಆ್ಯಕ್ಚುಲಿ ಪನೊಡುಂದಾಂಡ ನೆಟ್ಟ ಫುಲ್ಲು ರಾತ್ರೆ ಫುಲ್ಲು ಬೆಗತೊಂದಿತ್ತುಂಡ ಎಂಕ್ಲೆಗ್ ಆಯಿನ ಇಜ್ಜಿ. ಅಂಚಾದ್ ನಮ್ಮ ಪೂರ ನೆಟೆನೆ ಜೇದಿನ ಪೂರ ತಿಂಡಿ ತಿನ್ರ ಪೋತೆರ್. ಉಂದು ಟೆರೆಸ್ ಇತ್ತೆ ದೊಂಬತ ಎಂಕ್ಲೆಗ್ ರಾತ್ರೆ ಲಾಯ್ಕ್ ನಮ್ಮ ಗರ್ಲ್ಸ್ ಪೂರ ಮೂಲು ಜೆತ್ತಿನಿ, ಬಾಯ್ಸ್ ನೆಟೆ ಜೆತ್ತಿನ. ಎಂಕ್ಲೆಗ್ ನೆರಿಯರ ಆಂಜೋಕುಲು ಉಲಾಯಿ ಜೆಪ್ಪುಲೆ ಪಂದ್ ನಮ್ಮ ಆಂಡಲ ಜೆತ್ತಿಜ. ಶೆಕೆಟ್ ಆಪುಜಿ ಮಾರ, ಕೊದ್ಯುಂಡು. ಬೊಕ್ಕ ಪ್ಲೇಸ್ ತೂಲೆ ನೆಟ್ಟಿದ ಮಾತ. ಎಂಕ್ ಯಾನ್ ದಾಲ ಇಜ್ಜಿ, ಎಂಕ್ ಫುಲ್ ಶೀತ ಜ್ವರ ಪೂರ ಸ್ಟಾರ್ಟ್ ಆತುಂಡು. ನೆಕ್ಸ್ಟ್ ಅಟೆ ಉಲ್ಲೆ ತೋಜುಂಡತ ಅಲ್ಲೇ ಅಕಲ್ ಅಲ್ಲಿ ನಿರ್ಮಲ ಇಪ್ಪುನ ಎಟೆನೆ ಇತ್ತ ನಮ್ಮ ಮೂಲುಲ್ಲ ಮಿತ್ತುಲ್ಲ ಅಲ್ಲಿ ತಿರ್ತುಲ್ಲ ಅಲ್ಲಿ. ನೆಕ್ಸ್ಟ್ ನೆಟೆ ಪೂರ ತೂಲೆ ಅಲ್ಪ ಪೆಂಡಾಲ್ ಪಾಡ್ದೆರ್ ಅಲ್ಪನೆ ಮದಿಮೆ. ಅಲ್ಪ ಕೋಡೆ ಎಂಗೇಜ್ಮೆಂಟ್ ಇತ್ತನ, ಇನಿ ಮದ್ಮೆ ಬೇತೆ ಕಡೆಟ್. ಬೊಕ್ಕ ಆಣನ ಇಲ್ಲ ಅವ್ವೆ ಶಾಮಿಯಾನ ಪಾಡ್ದೆರತ ಅವು. ಸೊ ಅಂಚಾದ್ ಸಿಂಪಲ್ ಹೋಮ್ ಟೂರ್ ದಾಲ ಇಜ್ಜಿ. ಹೋಮ್ ಟೂರ್ ಒಂಜೇ ರೂಮ್ ನಮಕ್ ಯಾವ ನಮ್ಮ ಜೆತ್ತಿನನೇ ಪಿದಾಯಿ ಕೊರ್ದುಲ ವೇಸ್ಟ್ ಅವು ಬೊಕ್ಕ. ಎನ್ನ ಮೋನೆ ತೂನನೆಕ್ಲೆ ಗೊತ್ತಾವು ವಾಯ್ಸ್ ಅಂತೂ ಫುಲ್ ಪೋತುಂಡು ಎಂಕ್.
ಏಪಲ ಅಂಚ ಆಪುಜಿ ಅಂಡ ಇಂದೆ ಫಸ್ಟ್ ಟೈಮ್ ಎಂಕ್ ಇಂಚ ಆಪುನ. ವಾಯ್ಸ್ ಪೋತುಂಡು. ಫಸ್ಟ್ ಪರ್ನಂಗಲ ಎಂಕ್ ಒಂತೆ ಶೀತ ಇತ್ತುಂಡು. ಬೊಕ್ಕ ಮೂಲು ಬತ್ತುದು ಒಂಚೂರು ಜೋರಾಂಡ್ ನೀರು ಪೂರ. ಎಂಕ್ ನೀರು ಪೂರ ಎಂಚ ಗೊತ್ತ, ಎಂಕ್ ಸಮ ನೀರು ಪರೊಡು. ಮುಲ್ತ ನೀರು ಎಂಚ ಪಂಡ ಪರ್ನ್ಯತ್ ಯಾವುಜಿ, ಪರ್ನ್ಯತ್ ನೀರು ಯಾವುಜಿ ಪಂಡ ಬಾಯಾರಿಕೆ ಉಂಡು, ಬಾ ಉಂದು ದಾಹ ಆಪುನು ಕಮ್ಮಿ ಆಪುಜಿ ಅವು ನೀರು ಪರ್ರಿ ಬೊಕ್ಕ. ಅಂಚಾದ್ ನೀರು ಬೋಡು ಬೋಡು ಅಂದ್ ಪರ್ಪೆತ, ಅವು ನೀರ್ದ ಎಫೆಕ್ಟ್ ಆತುಂಡು. ನೆಕ್ಸ್ಟ್ ಕೋಲ್ಡ್ ನೀರು ಪರ್ಪ ನಮ್ಮ ಮೂಲು ಬತ್ತಿ ಬೊಕ್ಕ. ಅಗಲ ನೀರು ಪಂಡ ಎಂಕ್ಲೆಗ್ ಏತ್ ಪಂಡಲ ಅವು ನೀರು ಪರ್ಲೆಕ್ಕ ಆಪುಜಿ. ಅಂಚಾದ್ ನಮ್ಮ ಕೋಲ್ಡ್ ನೀರು ಪರ್ಪ. ಕೋಲ್ಡ್ ನೀರು ಪರ್ದೇ ಎಫೆಕ್ಟ್ ಆತುಂಡು ಎಂಕ್ ಈತ್.
ನೀನೊಬ್ರೇ ಇದೆಯಾ? ನೀ ತಿಂಡಿ ತಿನ್ನಲ್ವಾ?
ತಿಂಡಿ ತಿಂತೀನಿ, ಇವಾಗ ಹೋಗ್ತೇನೆ.
ನಮ್ಮನೆಯಲ್ಲಿ ಐತೋಡಕ್ಕ, ಅಲ್ಲೇ ಒಂದು ಇದು ಕಾಣ್ತೈತಲ್ಲ, ಅಲ್ಲೇ ಐತಲ್ಲ ಅಲ್ಲೇ.
ಅದಾ ನಾನು ಲಾಗ್ ಮಾಡ್ತೀನಿ. ಹಾಯ್ ಹೇಳಿ ಎಲ್ಲ ಲಾಗ್.
ಹಾಯ್ ಹಾಯ್
ಎಲ್ಲ ಲಾಗ್ ಮಂತೊಂದು ಲ್ಯಾಬ್ ಇದ್ದೀರಿ ಪೂರ. ಹಾಯ್, <laughs> ನಿಮ್ಮ ಹೆಸರು?
ಹಾಯ್. ನನ್ನ ಹೆಸರು ಕವಿತಾ.
ನನ್ನ ಹೆಸರು ಅಮೃತ.
ನನ್ನ ಹೆಸರು ಸುಸ್ಮಿತಾ.
ಹ?
ನಾವು ಸಂಗೀತಕ್ಕೊಂದಿನ್ರಿ, ನಾವು ಸಂಗೀತಕ್ಕೊಂದಿನ್ರಿ.
ಹ? ಸಂಗೀತ,
ಸಂಗೀತ ಅಲ್ಲ, ಅಮೃತ.
ಅಮೃತ.
ನಾವು ಸಂಗೀತಕ್ಕೊಂದಿನ್ರಿ ಇಲ್ಲಿ.
ಸೊ ಪೂರ ಬೈದೆ ಚಿಲ್ಡ್ರನ್ಸ್. ನೀ ಚಂದ, ಬಾರಿ ಚಂದ ರೆಡಿ ಆಗಿದ್ದಿ, ಚಂದ ರೆಡಿ ಆಗಿದ್ದಿ, ಚಂದ ರೆಡಿ ಆಗಿದ್ದಿ.
ಹಾಯ್. ಈ ಕಟ ಈ ಕಟ. ಹಾಯ್. ನಂದು ಸಂಗಿರಿ ಇದು ಸಂಗಿ ಡ್ರೆಸ್.
ಆ ನೀವು ಹಳದಿ ಶಾಸ್ತ್ರಕ್ಕೆ ರೆಡಿ ನಾನು ಈಗ.
ಅರ್ಶಿನ ಚಕ್ರಿ ಇಲ್ಲ ಇಲ್ಲ.
ಆಯ್ತಾ ಅರ್ಶಿನ? ಇವಾಗ ಇನ್ನ
ಈಗ ನಿಮಗೂ ನಾವು ನಿಮಗೂ ನಾವು
ಹೌದಾ?
ಹಳೆ ಡ್ರೆಸ್.
ಹಳೆ ಡ್ರೆಸ್ ಹ್ಮ್ ತುಲೆ ಎಂಕ್ ಅರಶಿನ ಪಾಡೋಡ್ಗೆ ಅಂಚಾದ್ ಯಾನ್ ಪರತ್ ಡ್ರೆಸ್ ಪಾಡು ಮರೋಡ್ಗೆ ಎಂಕ್ ಪೂರ ಮೆತ್ತವೇರ್ಗೆ
ಹಾಯ್. ಹಾಯ್. ಒಂದು
ಆಕಲ್ ಪನ್ಪುನ ಎಂಕ್ ಅರಶಿನ ಪೂರ ಮೆತ್ತವೇರ್ಗೆ ಅಂಚಾದ್ ಯಾನ್ ಪರತ್ ಡ್ರೆಸ್ ಪಾಡೋಡ್ಗೆ.
ಸೂಪರ್. ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಆ ಚಂದ ಕಾಣ್ತಿದ್ದೇನಾ?
ಚೆನ್ನಾಗಿ ಚೆನ್ನಾಗಿ. ಎಲ್ಲೋಗಾರಿ ತಿಂಡಿ ತಿನ್ನಕ ತಿಂಡಿ ತಿನ್ನಕ ಆಕಿ ಇನ್ನು ಬೇಕಿದ್ದೆ ಅಂತ ಅದಲ್ಲಲ್ರಿ, ಇನ್ನು ಬೇಕಿದಲ್ಲಲ್ರಿ ನಮ್ ಊಟ.
ಆ ಗೊತ್ತಿಲ್ಲ, ಇವಾಗ ಹೋಗ್ಬೇಕು, ಎಲ್ಲಿ ಹೋಗಿದಾರೆ ಗೊತ್ತಿಲ್ಲ. ಆ
ಆಕಿ ಆಟ ಆಡಕ್ ಬಂದರಿ, ಆಟ ಆಡಕ್ ಬಂದರಿ.
ಯಾರು? ನಾನಾ?
ನೀವು ಫಸ್ಟ್ ಅಂತಾರೆ
ನಾನಾ? ಹಾ, ಡ್ಯಾನ್ಸ್ ನೋಡಿದ್ರ ನಿನ್ನೆ ನಮ್ದು?
ನಂಗೆ ಗೊತ್ತು.
ಅದು ಗಿಫ್ಟ್ ಅವ್ರದ್ದು.
ಗಿಫ್ಟ್.
ಬೈ ಬೈ ಹುಷಾರು ಜನಕ್ಕೆ.
ಹ್ಮ್ ಜ್ವರ ಎಂಕೊಲಿತ್ತೆ ಹಳದಿಗೆ ಪೋಂದಿಲ್ಲ ಮೂಲೆ ನನ್ನ ಶಾಸ್ತ್ರ ಉಂಟು ಪೋಂದಿಲ್ಲ. ಯಾ ಯಾ ಹಚ್ಚಲ್ಲ, ನಂಗೆ ಅಮ್ಮ ಬೈತಾರೆ. ಸತ್ಯ. ಕೇಳಿ, ಇವಳ ಹತ್ರ ಕೇಳಿ. ಹೌದೇ? ಅಲ್ಲಿ ಆಮೇಲೆ ಹಚ್ತೇವೆ, ಅವಾಗ ಬಾ ಆಯ್ತಾ? ಬೇಜಾರ್ ಮಾಡ್ಬೇಡ. ಇಲ್ಲಿ ಇಲ್ಲಿ ಇಲ್ಲಿ. ಸಾಕು ಸಾಕು ಹಾ, ಸಾಕು ಸಾಕು. ಚೂರಾ? ಪಾಡ್ಯಾರ? ಏರ್ ಪಾಡ್ನ ಮೋಲ? ನೀ ಹಾಕಿದೆ, ನೀ ಹಾಕಿದೆ ಒಂದ್ಸಲಿ. ಹ. ಆ?
ನನ್ನ ಹುಡುಗಿ ಕರ್ರಿ ನಾಯಿ ಬಿಟ್ಟಳು.
ಯಾವ ಪದ್ಯ ನಿಂದು?
ಇದ ಕನ್ನಡ.
ಕನ್ನಡ ಅಂತ ಗೊತ್ತಾಯ್ತು. ಜೋಕುಲು ಬೊರ್ಚಿ ಪಂಡಲ ಕೇನುಜ, ಮೋನೆ ಫುಲ್ ಪಾಡ್ದಿಪ್ಪುವೆರ್ ಮಾರ್ರೆ.
ಉಂದು ಗದಗದ ರ್ಯಾಂಡಮ್ ಆಯಿನಂಚಿತ್ತಿನ ವ್ಲಾಗ್. ಸೊ ಮಿಸ್ ಮಲ್ಪೊಡ್ಚಿ, ನನ ಎಡ್ಡೆ ಎಡ್ಡೆ ವೀಡಿಯೋ ಬರೊಂದು ಪೋಪುಂಡು. ನೆಟೆ ಆಯ್ಡ್ ಬೊಕ್ಕ ನಮ್ಮ ಮ್ಯಾರೇಜ್ ಆಯಿ ಬೊಕ್ಕ ಓಡೆ ಪೋಯ, ಅಂಚನೆ ನಮ್ಮ ರಡ್ಡೇ ಜನ ಟ್ರಾವೆಲ್ ಮಲ್ತಿತ್ತ. ಸೊ ಅವೆನ್ ನಿಕಲ್ನೊಟ್ಟುಗು ಶೇರ್ ಮಲ್ಪೆ, ಮಿಸ್ ಮಲ್ಪಂದೆ ತೂಲೆ. Thank you for watching, bye bye.